ಒಬ್ಬ ನಾಮ ಹಲವು ಅನ್ನೋದು ಎಷ್ಟು ಸತ್ಯನೋ, ಸನಾತನ ಧರ್ಮವನ್ನು ಹಲವು ರೀತಿಯಿಂದ ಅವ್ರು ಕರ್ಕೊಳ್ಬೋದು. ಸನಾತನ ಧರ್ಮ ಅಂದರೆ ಬಹುತ್ವವನ್ನು ಒಪ್ಪೋದು ಮಾತ್ರ ಅಲ್ಲ, ಬಹುತ್ವವನ್ನು ಅಳವಡಿಸ್ಕೊಂಡಿರೋದು ಸನಾತನ ಧರ್ಮ. ಸನಾತನ ಧರ್ಮ ಅಂತಂದರೆ ಸತ್ಯದ ಪ್ರತಿಪಾದನೆ ಮಾಡೋದು. ಸನಾತನ ಧರ್ಮ ಅಂತ ಹೇಳಿದ್ರೆ ಬಸವಣ್ಣ ಪ್ರತಿಪಾದಿಸಿದ ಧರ್ಮ. ಅಂದರೆ ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಲ್ಲೂ ಅಸಹ್ಯ ಪಡೆಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಅಂತ ಯಾವುದನ್ನು ಬಸವಣ್ಣವರು ವೇದಗಳ ತಾತ್ಪರ್ಯವನ್ನು ಸರಳವಾಗಿ ವಚನಗಳ ಮೂಲಕ ಹೇಳಿದ್ರು, ಅದೇ ಸನಾತನ ಧರ್ಮ. ಹಾಗಾಗಿ ಯಾರು ಯಾವ ರೂಪದಲ್ಲಿ ಕರ್ಕೊಂಡ್ರೂ ಕೂಡ ಸನಾತನ ಧರ್ಮ ಒಂದೇನೆ. ನಾವು ಪ್ರಕೃತಿಯ ಭಾಗ ಅಂತ ಭಾವಿಸೋದು, ಸಕಲ ಜೀವಿಗಳಿಗೂ ಒಟ್ಟಾಗಲಿ, ಒಂದಾಗಲಿ, ಒಳಿತಾಗಲಿ ಅಂತ ಭಾವಿಸೋದು, ಲೋಕ ಕಲ್ಯಾಣ ಆಗಲಿ ಅಂತ ಭಾವಿಸೋದು ಮತ್ತು ಬಹುತ್ವವನ್ನು ಅಳವಡಿಸ್ಕೊಂಡಿರೋದು, ಒಪ್ಪೋದು ಬೇರೆ, ಅಳವಡಿಸ್ಕೊಂಡಿರೋದು, ಅದು ಸನಾತನ ಧರ್ಮದ ತಿರುಳು.